ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಸಂದರ್ಭದಲ್ಲಿ ಒಂದು ವಿಶೇಷವಾದಂತಹ ಲೈವ್ ತಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ಇವತ್ತು ಮೈಕ್ರೋ ಫೈನಾನ್ಸ್ ಬಡ್ಡಿ ಕಿರುಕುಳದ ವಿರುದ್ಧ ಕಳೆದ ಒಂದು 10-15 ದಿನಗಳಿಂದ ಮಾಧ್ಯಮದಲ್ಲಿ ಮತ್ತು ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ನಾವು ಸೌಜನ್ಯ ಹೋರಾಟಗಾರರು ಏನು ಧರ್ಮಸ್ಥಳ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿನಲ್ಲಿ ಮೀಟರ್ ಬಡ್ಡಿ ವ್ಯವಹಾರವನ್ನು ಮಾಡ್ತಾ ಇದ್ರು. ಔಷಧಿ ಅಂಗಡಿ, ಮೆಡಿಕಲ್ ಶಾಪ್ ಅಂತ ಹೆಸರಿಟ್ಟು ಒಳಗಡೆ ಕಳ್ಳಭಟ್ಟಿ ಸರಾಯಿ ಮಾಡ್ತಾ ಇದ್ದಂತಹ ಬಡ್ಡಿ ಪೂಜ್ಯರು ಅಂತ ಖ್ಯಾತಿ ಪಡೆದಂತಹ ಕದ್ದು ಮುಚ್ಚಿ ವ್ಯವಹಾರ ಮಾಡಿ ದೇಶದಲ್ಲಿಯೇ ಅತ್ಯಂತ ಪಾರದರ್ಶಕ ಟ್ರಸ್ಟ್ ಅಂತ ಹೇಳ್ಕೊಂಡಂತಹ ಆ ಸಂಸ್ಥೆಯ ವಿರುದ್ಧ ಮಾಡ್ತಾ ಇರುವಂತಹ ಅಕ್ರಮಗಳ ವಿರುದ್ಧ ಒಂದು ವರ್ಷದಿಂದ ನಾವೇನು ನಿರಂತರವಾಗಿ ಜನಜಾಗೃತಿಯನ್ನ ಮಾಡ್ತಾ ಇದ್ವಿ. ಇವತ್ತು ಒಂದು ತಕ್ಕ ಮಟ್ಟಿಗೆ ಆ ಜನಜಾಗೃತಿ ಫಲವನ್ನು ನೀಡಿದೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದಂತಹ ಸಭೆಯ ಕುರಿತಾಗಿ ಕೆಲವೊಂದಿಷ್ಟು ತುರ್ತಾಗಿ ವಿಶ್ಲೇಷಣೆ ಮಾಡಬೇಕಾಗಿದೆ. ಇವತ್ತಿನ ಈ ಬೆಳವಣಿಗೆಯನ್ನ ಮೂರು ಭಾಗಗಳಲ್ಲಿ ನಾವು ವಿಂಗಡಿಸಬಹುದು. ಒಂದನೇದ್ದು, ಪತ್ರಿಕಾಗೋಷ್ಠಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಸಚಿವರು ಇದ್ದುಕೊಂಡು ಪತ್ರಿಕಾಗೋಷ್ಠಿಯ ಮುಂದೆ ಹೇಳಿದ್ದು. ಪತ್ರಿಕಾಗೋಷ್ಠಿಗಿಂತ ಮುಂಚೆ 11 ಗಂಟೆಗೆ ಕೃಷ್ಣಾದಲ್ಲಿ ನಡೆದಂತಹ ಸಭೆ, ಈ ಕುರಿತಾಗಿ ನಡೆದಂತಹ ಸಭೆಯಲ್ಲಿ ಏನೇನು ಚರ್ಚೆ ಆಯಿತು ಅದು ಎರಡನೇದ್ದು. ಆ ಸಭೆಗಿಂತನೂ ಮುಂಚೆ ಅಂದರೆ ಕಳೆದ ಒಂದು 2-3 ದಿನಗಳಲ್ಲಿ ಏನೇನು ಬೆಳವಣಿಗೆ ನಡೆದು ಅದರ ಬಗ್ಗೆನೂ ಕೂಡ ಬಹಳ ಶಾರ್ಟ್ ಆಗಿ ನಾನು ಹೇಳ್ತೇನೆ. ಆದರೆ ಈ ಮೂರು ಹಂತಗಳು ಕೂಡ ತಿರುಗುತ್ತಾ ಇದ್ದಿದ್ದು ಈ ಬಡ್ಡಿ ಪೂಜ್ಯರ ಸಂಘದ ಕುರಿತಾಗಿನೇ ಅನ್ನೋದನ್ನ ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲೂ ಕೂಡ ಹೆಸರು ಬರಲಿಲ್ಲ, ಯಾವುದೇ ಚಾನೆಲ್ನವರು ಅವ್ರ ಹೆಸರು ಎತ್ತುತ್ತಾ ಇಲ್ಲ. ಹೌದು, ಖಂಡಿತ ನಮಗದಕ್ಕೆ ಬೇಸರ ಇದೆ. ಆದರೆ ಎಲ್ಲರಿಗೂ ಕೂಡ ಗೊತ್ತಿದೆ, 100ಕ್ಕೆ 80ರಷ್ಟು ಕಿರುಕುಳ ಆಗ್ತಾ ಇರುವುದು, ಕಿರುಕುಳದ ಘಟನೆಗಳು ನಡೀತಾ ಇರುವುದು ಇವರಿಂದನೇ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಹಿರಿಯ ಅಧಿಕಾರಿಗಳ ಗಮನಕ್ಕೂ ಇದೆ. ನಿನ್ನೆ ತಾನೇ ನಮ್ಮ ಜಯಂತ್ ಟಿ ಅವರಾಗ್ಲಿ ಮತ್ತೆ ಸಂಚಾರಿ ಸ್ಟುಡಿಯೋದವರಾಗ್ಲಿ ಒಂದು ಒಳ್ಳೆಯ ಪೂರ್ತಿ ವರದಿಯನ್ನ ಕೊಟ್ಟು ಬಂದಿದ್ದಾರೆ. ಅದಕ್ಕಿಂತ ಹಿಂದೆ ನಾನು ಕೂಡ ವೈಯಕ್ತಿಕವಾಗಿ ಭೇಟಿಯಾಗಿ ಅನೇಕ ವರದಿಗಳನ್ನು ಕೊಟ್ಟಿದ್ದೇವೆ.
ವಿವಿಧ ಸಭೆಗಳಲ್ಲಿ, ವಿಡಿಯೋ, ಈ ಯೂಟ್ಯೂಬ್ಗಳ ಮುಖಾಂತರ ಇಡೀ ರಾಜ್ಯದ ಆಡಳಿತ ವ್ಯವಸ್ಥೆಗೆ ಆ ಮಾಹಿತಿಗಳು ಹೋಗಿದೆ. ಹೀಗಾಗಿ ಅನೇಕ ಬೆಳವಣಿಗೆಗಳು ನಡೆದಿದೆ. ಮೊದಲನೇದಾಗಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳಿದರು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಅವರು ಹೇಳಿದ್ದು, ಲೈಸೆನ್ಸ್ ಇಲ್ಲದೆ ಇರುವಂತಹ ಫೈನಾನ್ಸ್ ಕಂಪನಿಗಳು ಇನ್ನೊಮ್ಮೆ ಅಂದ್ರೆ ಹೊಸ ಕಾನೂನು ತರ್ತೀವಿ. ಅವರು ಹೇಳಕೊಟ್ರು, ಅಂದ್ರೆ ಮಾರ್ಪಾಡುಗಳನ್ನ ಮಾಡಬೇಕು, ಚೇಂಜಸ್ ಮಾಡಬೇಕು ಅಂತ ಹೊತ್ತಿಗೆನೆ ಆನರಬಲ್ ಹೋಮ್ ಮಿನಿಸ್ಟರ್ ಕೂಡ ಹೇಳಿದ್ರು, ಇಲ್ಲ ಹೊಸ ಕಾನೂನು ತರ್ತೀವಿ ಅಂತ ಹೇಳಿ. ಆ ಹೊಸ ಕಾನೂನಲ್ಲಿ ಇವ್ರು ಹೇಳಿದ್ರು, ಅಂದ್ರೆ ಲೈಸೆನ್ಸ್ ಇಲ್ಲದೆ ಯಾರು ಫೈನಾನ್ಸ್ ಮಾಡುವ ಹಾಗಿಲ್ಲ, ಫೈನಾನ್ಸ್ ವ್ಯವಹಾರ ಮಾಡುವ ಹಾಗಿಲ್ಲ ಅಂತ ಹೇಳಿದರು. ಎರಡನೇದಾಗಿ, ಈ ಔಟ್ಸೋರ್ಸ್ ಮಾಡ್ತಾರಲ್ಲ ಬ್ಯಾಂಕಿಂಗ್ನವರು, ಅಂದ್ರೆ ವಸೂಲಿಗೋಸ್ಕರ ಯಾರ್ಯಾರೋ ಔಟ್ಸೋರ್ಸ್ ಮಾಡಿಬಿಡ್ತಾರೆ, ಅದು ಕೂಡ ತಡೆ ಹಿಡಿಬೇಕು, ಅದಕ್ಕೆ ಕಡಿವಾಣ ಹಾಕಬೇಕು, ಅದು ತಪ್ಪು, ಅದು ಅಪರಾಧ ಅಂತ ಹೇಳಿದರು. ಆ ನಂತರ ಇನ್ನೂ ಹಲವಾರು ವಿಷಯಗಳನ್ನು ಹೇಳಿದ್ದಾರೆ. ಅಂದ್ರೆ ಯಾವ್ಯಾವ ಕಾನೂನು ಎಕ್ಸಾರ್ಬಿಡೆಂಟ್ ರೇಟ್ ಆಫ್ ಇಂಟ್ರೆಸ್ಟ್ ಅಂದ್ರೆ ಮಿತಿಮೀರಿದ ಬಡ್ಡಿ, ಅದಕ್ಕೆ ಕಡಿವಾಣ ಹಾಕಬೇಕು, ಮತ್ತು 5 ಗಂಟೆ ಆದಮೇಲೆ ಬೆಳಿಗ್ಗೆ ಹೋಗಿ ವಸೂಲಿ ಮಾಡುವ ಹಾಗಿಲ್ಲ. ಆನಂತರ ಲೇವಾದೇವಿ ಕಾನೂನು ಪ್ರಕಾರ, ಅಂದ್ರೆ ಮನಿ ಲ್ಯಾಂಡಿಂಗ್ ಆಕ್ಟ್ ಪ್ರಕಾರ RBI licence ಇಲ್ಲದೆ ಯಾವುದನ್ನು ಮಾಡಬಾರದು ಅಂತ ಕೆಲವೊಂದಿಷ್ಟು ಅಂಶಗಳನ್ನು ಹೇಳಿದರು. ಇದಕ್ಕಿಂತ ಮುಂಚೆ ನಡೆದಂಥ ಸಭೆಯಲ್ಲಿ ಅಲ್ಲಿ ಕೆಲವು ಮೈಕ್ರೋ ಫೈನಾನ್ಸ್ ಮುಖ್ಯಸ್ಥರು ಕೂಡ ಬಂದಿದ್ರು ಅಲ್ಲಿ. ಆನಂತರ ಅಧಿಕಾರಿಗಳು ಕೂಡ ಬಂದಿದ್ರು, ಬ್ಯಾಂಕಿನ ಅಧಿಕಾರಿಗಳು RBIನವರು ಕೂಡ ಅಲ್ಲಿ ಕರೆಸಿದ್ರು, ಅವರ ವಿಶ್ಲೇಷಕ ತಜ್ಞರನ್ನು ಕೂಡ ಕರೆಸಿದ್ರು. ಆವಾಗ ಬಹಳ ವಿಸ್ತೃತವಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ, ನಿಮಗೆ RBI licence ಇದ್ರೆ ಅದರ ನಿಯಮದ ಪ್ರಕಾರ ಯಾಕೆ ಮಾಡ್ತಾ ಇಲ್ಲ, ಆನಂತರ ನೀವು ಸಿಬ್ಬಂದಿಗಳಿಗೆ ಯಾಕೆ ತರಬೇತಿಯನ್ನು ಕೊಟ್ಟಿಲ್ಲ, ಬಾಯಿ ಬಂದಂಗೆ ಯಾಕೆ ಬೈತಾರೆ, ರಾತ್ರಿ 5 ಗಂಟೆ ಮೇಲೆ ಯಾಕೆ ಹೋಗ್ತಾರೆ, ಆನಂತರ ಸಿಕ್ಕಾಪಟ್ಟಿ ರೇಟ್ ಆಫ್ ಇಂಟ್ರೆಸ್ಟ್ ನಿಮಗೆ ಹಾಕೋಕೆ ಹೇಳಿದವ್ರು ಯಾರು, ಆನಂತರ ನೀವು ಈ ರೀತಿ ಕಿರುಕುಳ ಕೊಡೋದಕ್ಕೇನೆ ಜನ ಊರು ಬಿಡ್ತಾ ಇದ್ದಾರೆ, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಿ. ಸಿದ್ದರಾಮಯ್ಯನವರು ಅವ್ರ ಸ್ಟೈಲಲ್ಲಿನೇ ಅವರ ಒಂದು ಇದರಲ್ಲಿನೇ ಮಾತಾಡಿದ್ದಾರೆ. ಇಲ್ಲಿ ಆ ಸಭೆಯಲ್ಲಿ ಒಂದು ಮಾತನ್ನ ಮೈಕ್ರೋ ಫೈನಾನ್ಸ್ನವ್ರು ಹೇಳಿದ್ರು, ನೋಡಿ ಸರ್, ನಮ್ದು ನಾವು ಲೈಸೆನ್ಸ್ ಇದೆ ನಮ್ದು, ಅಂದ್ರೆ ಬೇರೆ ಮೈಕ್ರೋ ಫೈನಾನ್ಸ್ ಅಂತ ಸರ್ ನಮ್ದು ಲೈಸೆನ್ಸ್ ಇದೆ, ಯಾರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವನ್ನೆಲ್ಲಾ ಕಿರುಕುಳ ಯಾರು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಲೈಸೆನ್ಸ್ ಇಲ್ಲದೆ ಸಂಸ್ಥೆ, ಒಂದಿಷ್ಟು ಸಂಸ್ಥೆ ಇದೆ, ಅದು ಮಾಡ್ತಾ ಇದೆ, ಅದರಿಂದ ಕಿರುಕುಳ ಆಗ್ತಾ ಇದೆ ಅಂತ ಆ ಮೈಕ್ರೋ ಫೈನಾನ್ಸ್ನ ಮುಖ್ಯಸ್ಥರು ಹೇಳ್ತಾರೆ. ಹಾಗಿದ್ರೆ ಅವ್ರಿಗೂ ಗೊತ್ತಿದೆ, ಇಲ್ಲಿ ಅಂದ್ರೆ ಪತ್ರಿಕೆದವರು ಬರೀತಾರೆ, ಬಟ್ ಅಲ್ಲಿ ಅವರು ಹೇಳಿದ್ದು ಅಂದ್ರೆ ಈ ತೆರೆ ಹಿಂದೆ ಎಲ್ಲರೂ ಕೂಡ ಕಂಪ್ಲೇಂಟ್ ಮಾಡಿದ್ದು ಧರ್ಮಸ್ಥಳದ ಹೆಸರಿನಲ್ಲಿ ನಡ್ತಕ್ಕಂತಹ ಅಕ್ರಮದ ವಿರುದ್ಧನೇ ಅವ್ರು ಹೇಳಿದ್ದು. ಇವೆಲ್ಲ ತೆರೆ ಹಿಂದೆ ಬಿಫೋರ್ ಮೀಟಿಂಗ್ ಇವೆಲ್ಲ ನಡೆದಿದೆ ಚರ್ಚೆ. ಅಧಿಕಾರಿಗಳ ಕಡೆಯಿಂದ ಮಾಹಿತಿಯನ್ನು ತರಿಸ್ಕೊಂಡಿದ್ದಾರೆ, ಇಂಟೆಲಿಜೆನ್ಸ್ ರಿಪೋರ್ಟ್ ತರಿಸ್ಕೊಂಡಿದ್ದಾರೆ, ಪೊಲೀಸ್ ಅಧಿಕಾರಿಗಳ ಮಹಾನಿರ್ದೇಶಕರ ಕಡೆಯಿಂದನೂ ಕೂಡ ವರದಿ ತರಿಸ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಹೇಳಿದ್ದು ಒಂದೇ, ಧರ್ಮಸ್ಥಳ ಹೆಸರಿನಲ್ಲಿ ನಡೀತಾ ಇರುವಂತಹ ಅಕ್ರಮಗಳು. ಎಲ್ಲೂ ಕೂಡ ಬಂದ್ರೆ ಯಾರು ಹೆಸರು ಹೇಳಲಿಕ್ಕಿಲ್ಲ, ಬಟ್ ಎಲ್ರಿಗೂ ಕೂಡ ಗೊತ್ತಿದೆ, ಎಸ್ ಇದು ಅವರೇ ಅಂತ ಹೇಳಿ. ಇದು ಇವತ್ತಿನ ದಿನ ಆಗಿರುವಂತಹ ಪ್ರಮುಖ ಬೆಳವಣಿಗೆಗಳು. ಹಂತ ಹಂತವಾಗಿ ಬೇರೆ ಬೇರೆ ಇದರಲ್ಲಿ ನಾನು ವಿಶ್ಲೇಷಣೆ ಮಾಡ್ತೇನೆ. ಈಗ ಹಾಗಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರೋ ಪ್ರಕಾರ ಲೈಸೆನ್ಸ್ ಇಲ್ಲದೆ ಇರುವಂತವ್ರು ಯಾರು? ಇದೇ SKDRDP licence ಇಲ್ಲ ಅವ್ರಿಗೆ. ನಾಗರಿಕ ಸೇವಾ ಟ್ರಸ್ಟ್ನವರು ಒಂದು 2 ವರ್ಷದ ಹಿಂದೆ RTIನಲ್ಲಿ ಕೇಳಿದ್ದಾರೆ. ಆವಾಗ RBIದವ್ರು ಹೇಳಿದ್ದಾರೆ, ನಾವು ಯಾವುದೇ ಮಾನ್ಯತೆಯನ್ನ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ. ಅದನ್ನು ಕೂಡ ನಾವು ತೋರಿಸಿದೀವಿ, ದಾಖಲೆ ಇದೆ ನಮ್ಮ ಹತ್ರ. ಮೊನ್ನೆ ತಾನೇ ಕೇರಳ, ಕಾಸರಗೋಡು ಮತ್ತು ಮಂಗಳೂರಿನ ನಮ್ಮ ಸ್ನೇಹಿತರು ಕೇಳಿದ್ದಾರೆ RBIಗೆ. RBI ಸ್ಪಷ್ಟವಾಗಿ ಉತ್ತರ ಕೊಟ್ಟಿದ್ದಾರೆ, ನಾವು ಯಾವುದೇ ಲೈಸೆನ್ಸ್ ಕೊಟ್ಟಿಲ್ಲ ಅಂತ. ಆನಂತರ ಲೇವಾದೇವಿ ಕಾಯ್ದೆ ಪ್ರಕಾರ ರಾಜ್ಯ ಸರ್ಕಾರ ಕೇಳಿದೀವಿ, ಏನಾದರೂ ನಾನು ಅದನ್ನ ಸೌಜನ್ಯ ಹೋರಾಟದ ಸಭೆಯಲ್ಲಿನೇ ನಾನು ಸ್ಕ್ರೀನಲ್ಲಿ LCD ಸ್ಕ್ರೀನಲ್ಲಿ ತೋರಿಸಿದ್ದೀನಿ. ಲೇವಾದೇವಿ ಕಾಯ್ದೆ ಪ್ರಕಾರ ಏನಾದರೂ ಲೈಸೆನ್ಸ್ ತಗೊಂಡಿದ್ದಾರಾ? ನೋ, ಇವ್ರು ಯಾವುದೇ ಲೈಸೆನ್ಸ್ಗಳನ್ನು ಕೂಡ ತಗೊಂಡಿಲ್ಲ. ಮನಿ ಲೆಂಡರ್ಸ್ ಆಕ್ಟ್ ಪ್ರಕಾರ ತಗೊಂಡಿದ್ದಾರಾ? ನೋ, ಯಾವುದು ಕೂಡ ತಗೊಂಡಿಲ್ಲ. ಆ ನಂತರ ಪಾನ್ ಬ್ರೋಕರ್ಸ್ ಆಕ್ಟ್ ಪ್ರಕಾರ ಏನಾದರೂ ಲೈಸೆನ್ಸ್, ಪಾನ್ ಬ್ರೋಕರ್ ಅಂದ್ರೆ ಗಿರ್ವಿ ಇಡೋದು, ಗಿರ್ವಿ ಇಟ್ಟು ತಗೊಳ್ಳೋದು, ಪಾನ್ ಬ್ರೋಕರ್ಸ್ ಪ್ರಕಾರ ಏನಾದರೂ ತಗೊಂಡಾರ ಲೈಸೆನ್ಸು? ಯಾವುದೇ ಲೈಸೆನ್ಸ್ ಕೂಡ ಇಲ್ಲ, ಯಾವುದೇ ಲೈಸೆನ್ಸ್ ಕೂಡ ಇಲ್ಲ ಇವ್ರ ಹತ್ರ. ಹಾಗಿದ್ರೆ ಇವ್ರು ಯಾವ ಇದ್ರ ಪ್ರಕಾರ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವರು ಧರ್ಮೋದ್ಯಮಿಗಳು ಹೇಳೋದು, ಅವರ ತಂಡ ಹೇಳೋದು, ಈಗ ತಾನೇ ನಮ್ಮ ಅನಿತಾ ಕಾಸರಗೋಡು ಅವರು ಒಂದು ಇದನ್ನು ಫಾರ್ವರ್ಡ್ ಮಾಡಿದ್ರು ಗ್ರೂಪಿಗೆ. ಅಂದ್ರೆ ಅವರು ಕಡೆಯವರು ಒಂದು ಏನೋ ಅವ್ರ ಗ್ರೂಪಲ್ಲಿ ಓಡಾಡ್ತಾ ಇದೆ, ಇದು ನಮ್ದು ಏನೋ BC ಯೋಜನೆ, BC trust, banking ವ್ಯವಹಾರ, ನಾವು ಮಹಿಳೆಯರಿಗೆ ಸ್ವಾವಲಂಬನೆ, ಮಹಿಳೆಯರಿಗೆ ಉದ್ಯೋಗ ಎಲ್ಲವನ್ನು ಕೂಡ ಕೊಡಿಸ್ತಾ ಇದೀವಿ ಅಂತೇನೇನೋ ಹೇಳ್ಕೊಂಡಿದ್ದಾರೆ. ಅದರಲ್ಲಿ ನೋಡಿ ನಗೆ ಬರೋದು ಅದಕ್ಕೆ. ಮೈಕ್ರೋ ಫೈನಾನ್ಸ್ ಅಂತ ಇವ್ರು ಏನ್ ಹೇಳ್ತಾ ಇದಾರಲ್ಲ, ನಾವು ಹಂಗೆ ಯಾವ ಅಭಿವೃದ್ಧಿ ಮಾಡಿದ್ವಿ, ಸ್ವಯಂ ಉದ್ಯೋಗ ಕಲ್ಪಿಸಿಕೊಟ್ವಿ, ಒಂದೇ ಒಂದು ಶಬ್ದ ನಾಚಿಕೆಗೆಟ್ಟವರು, ಮಾನಗೆಟ್ಟವರು ಮೈಕ್ರೋ ಫೈನಾನ್ಸ್ ಅಂತ ಒಂದೇ ಒಂದು ಹೆಸರು ಕೂಡ ಹೇಳಿಲ್ಲ.
ಇವತ್ತು ಈಗ. ಆದ್ರೆ ಕೆಲವು ವರ್ಷಗಳ ಹಿಂದೆ ಇವರೇ ಪುಂಗಿ ಉತ್ತಾ ಇದ್ರು, ನಮ್ಮದು ಮೈಕ್ರೋ ಫೈನಾನ್ಸ್ ಕಿರು ಆರ್ಥಿಕ ಯೋಜನೆ ಅಂತ ಇವರೇ ಬಡ್ಡಿ ಪೂಜ್ಯರು ಹೇಳಿದವರು. ನಮ್ದು ಮೈಕ್ರೋ ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಅಲ್ಲ ರೀ. ಇವರು ವೆಬ್ಸೈಟ್ ತೆಗೆದು ನೋಡಿ, ನನ್ನ ಹತ್ರ ಪ್ರಿಂಟ್ಔಟ್ ಇದೆ, ಈಗ ಡಿಲೀಟ್ ಮಾಡಿದಾರೆ ಅದನ್ನ. ಮೈಕ್ರೋ ಫೈನಾನ್ಸ್ ಮಾಡ್ತಾ ಇದ್ದೀವಿ ನಾವು ಅಂತ ಹೇಳಿ ಒಂದು ಫಾರಿನ್ ಇನ್ಸ್ಟಿಟ್ಯೂಟ್ ಇಂದ ಒಂದು ನಿಯೋಗ ಕರ್ಸ್ಕೊಂಡು ಬಂದು ಮೈಕ್ರೋ ಫೈನಾನ್ಸ್ ನಾವು ಹೆಂಗ್ ನಡೆಸ್ತೀವಿ ಅಂತ ಹೇಳಿ ವರದಿ ಕೊಟ್ಟು ಅದರಿಂದ ಶ್ಲಾಘನೆ ಒಂದು ಪ್ರಶಸ್ತಿಯನ್ನು ಕೂಡ ತಗೊಂಡ್ಬಿಟ್ಟಿದ್ದಾರೆ ಇವರು ಮೈಕ್ರೋ ಫೈನಾನ್ಸ್ ಇಂದ. ಈಗ ನಮ್ದು ಮೈಕ್ರೋ ಫೈನಾನ್ಸ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ನಾಚಿಕೆ ಮಾನ ಮರ್ಯಾದೆ ಬಿಟ್ಟಂತಹ ಓಡಿ ಹೋಗ್ತಾ ಇರೋಂಥವ್ರು, ಪರಿಸ್ಥಿತಿಗೆ ಓಡಿ ಹೋಗ್ತಾ ಇರುವಂತವ್ರು ಈ ಧರ್ಮೋದ್ಯಮಿಗಳು. ಮಿಸ್ಟರ್ ಬಡ್ಡಿ ಪೂಜ್ಯರು, 40% ಬಡ್ಡಿ ಪೂಜ್ಯರೇ, ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಿಮಗೆ. ನೀವೇ ಹೇಳಿದಿರಲ್ರಿ ನಮ್ಮದು ಕಿರು ಆರ್ಥಿಕ ಫೈನಾನ್ಸ್ ಕಂಪನಿ, ಫೈನಾನ್ಸ್ ಮಾಡ್ತೀವಿ ಅಂತ ಹೇಳಿದ್ರು. ನಾಚಿಕೆ ಆಗಲ್ವಾ ನಿಮಗೆ? ನಾಚಿಕೆ ಸ್ವಲ್ಪ ಆದ್ರೂ ನಿಮಗೆ ನಾಚಿಕೆ ಇದೆಯೇನ್ರಿ ನಿಮಗೆ? ದೇವಮಾನವ ಅಂತ ಹೇಳ್ಕೊಂಡು ಮಾತನಾಡುವ ಮಂಜುನಾಥ ಅಂತ ಒಂದು ಸುಳ್ಳು ಬಿರುದನ್ನ ತಗೊಂಡು ಸುಳ್ಳು ಮಾತನಾಡುವ ಮಂಜುನಾಥ ಅಂತ ಆಗಿದ್ದೀರಲ್ರಿ ನೀವು. ನಾಚಿಕೆ ಆಗಿಲ್ವಾ ನಿಮಗೆ? ಮೊನ್ನೆ ನ್ಯೂಸ್ 18 ಚಾನೆಲ್ ಅಲ್ಲಿ ಏನಂತ ಹೇಳ್ತಾರೆ, ಇಲ್ಲ ನಮ್ದು ಮೈಕ್ರೋ ಫೈನಾನ್ಸ್ ಅಲ್ಲ, ಅವರು 25% ಇದನ್ನ ಮಾಡ್ತಾರೆ, ನಾವು ಶ್ಯೂರಿಟಿ ಕೊಡ್ತೀವಿ, ಬ್ಯಾಂಕಿನಿಂದ ನೇರವಾಗಿ ಸಾಲ ಕೊಡ್ತೀವಿ ಅಂತ ಹೇಳ್ತಾರಲ್ಲ ಇವರು. ಬಡ್ಡಿ ಪೂಜ್ಯರು ಹೇಳ್ತಾರೆ ನೇರವಾಗಿ, ಯಾರು ನಮಿತಾ ಜೈನ್ ಅವರಿಗೆ ವೀರೇಂದ್ರ ಜೈನ್ ಅವರು ಹೇಳ್ತಾರೆ, ನಾವು ಬ್ಯಾಂಕಿನಿಂದ ನೇರವಾಗಿ ಹಾಕಿಸ್ತೀವಿ ಅಂತ ಹೇಳಿ. ಎಲ್ಲಿದೆ ಬ್ಯಾಂಕಿನಿಂದ ನೇರವಾಗಿ? ಪ್ರತಿಯೊಂದು ಪಾಸ್ಬುಕ್ ನಲ್ಲಿನೂ ಕೂಡ, ಅಂದ್ರೆ ಏನು ನೀವು ಕೊಡ್ತಾ ಇದ್ರಲ್ಲ ಟ್ರಾನ್ಸಾಕ್ಷನ್ ಇದರಲ್ಲಿ ಇದೆಯಲ್ಲ, ಅದು ಎಲ್ಲವೂ ಕೂಡ ಪಾಸ್ಬುಕ್ ಅಂದ್ರೆ ಬ್ಯಾಂಕಿನಿಂದ ಈ ಸಾಲದ CC passbook ಅಲ್ಲ, ಅವ್ರ ಪರ್ಸನಲ್ ಅಕೌಂಟಿಗೆ ಹಾಕಿದಿರಲ್ಲ ನೀವು, SKDRDP credited from SKDRDP ಅಂತಿದೆ. ನೇರ ಸಾಲನ ಇದು? ದಯವಿಟ್ಟು ಸಾರ್ವಜನಿಕರು ಈ ಹುಸಿ ದೇವಮಾನವನ ಹಸಿ ಹಸಿ ಸುಳ್ಳುಗಳನ್ನ ದಯವಿಟ್ಟು ಗಮನಿಸಿ. ಸಾಲ ಮನ್ನಾ ಮಾಡಿ, ಬಡ್ಡಿ ಮನ್ನಾ ಮಾಡಿ ಅಂತೇಳಿ ಶಿರೂರಿನಲ್ಲಿ ಗುಡ್ಡ ಕುಸಿದಾಗ ಹೇಳ್ತಾರೆ, ಸಾಲ ನಾವು ಕೊಡುವುದಿಲ್ಲ, ಅದು ಬ್ಯಾಂಕ್ ಕೊಡೋದು, ನಾವು ಬರೀ ಶ್ಯೂರಿಟಿ ಕೊಡ್ತೀವಿ ಅಂತ ಸುಳ್ಳು ಹೇಳಿದ್ರು. ಇವತ್ತು ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಏನಂತ, ಅವಾಗ ನಾವು ಕೇಳಿದ್ವಿ, ನೀವು ಸಾಲ ಕೊಡಲ್ಲ, ಬ್ಯಾಂಕ್ನವ್ರು ಕೊಟ್ರೆ ನೀವ್ ಯಾಕೆ ವಸೂಲಿ ಮಾಡಕ್ ಹೋಗ್ತಾ ಇದ್ದೀರಿ ಅಂತ ಹೇಳಿ. ಇವತ್ತು ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ, ಪ್ರಾಪರ್ ಟೈಮ್ ಇದು ನಾನು ಕೇಳ್ತಾ ಇರೋದು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಈ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಔಟ್ಸೋರ್ಸ್ ಮಾಡ್ತಾ ಇದಾರಲ್ಲ ಕೆಲವೊಬ್ಬರು ಬ್ಯಾಂಕ್ನವರು ವಸೂಲಿ ಮಾಡೋದಕ್ಕೆ, ಅದು ನೀವೇ ಮಿಸ್ಟರ್ ಬಡ್ಡಿ ಪೂಜ್ಯರೇ, ಹುಸಿ ದೇವ ಮಾನವ, ನಕಲಿ ದೇವ ಮಾನವ ನೀವೇ. ಅದು ಬ್ಯಾಂಕಿನಿಂದ ನೀವು ಆಕ್ಚುಲಿ ನೀವು ಏನ್ ಮಾಡಿದಿರಿ, ಬ್ಯಾಂಕಿನಿಂದ ಔಟ್ಸೋರ್ಸ್ ತಗೊಂಡು ಕಮಿಷನ್ ಏಜೆಂಟ್ ತಗೊಂಡು ಮಾಡ್ತಾ ಇದ್ರಿ. ಔಟ್ಸೋರ್ಸಿಂಗ್ ಕಮಿಷನ್ ಏಜೆಂಟ್ ಕಂಪನಿ ನೀವು. ಯಾವ ಅಭಿವೃದ್ಧಿನೂ ಇಲ್ಲ ನಿಮ್ಮದು, ಬರೀ ಕಮಿಷನ್ ಏಜೆಂಟ್, ಕಮಿಷನ್ ಏಜೆಂಟ್ ದಂಧೆ ಮಾಡುವಂತವ್ರು ನೀವು.
ಇವತ್ತು ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಔಟ್ಸೋರ್ಸಿಂಗ್ ಯಾರು? ನೀವು ಔಟ್ಸೋರ್ಸಿಂಗ್ ಕಮಿಷನ್ ತಗೊಂಡು ಔಟ್ಸೋರ್ಸ್ ಮಾಡಿ ವಸೂಲಿ ಮಾಡೋರು ನೀವು. ನಿಮ್ಮ ಕಿರುಕುಳದಿಂದನೇ ಇವತ್ತು ಇಡೀ ರಾಜ್ಯಾದ್ಯಂತ ಬೆಂಕಿ ಹತ್ತಿದೆ. ಇಡೀ ರಾಜ್ಯಾದ್ಯಂತ ದುಡಿಯುವ ವರ್ಗ ಊರು ಬಿಟ್ಟು ಓಡ್ ಹೋಗ್ತಾ ಇದೆ. ಇನ್ನು ಕೆಲವೊಬ್ರು ಯೂಟ್ಯೂಬ್ ಅವ್ರವ್ರ ಕಡೆ ಅವರು ಹೇಳ್ತಾ ಇದ್ದಾರೆ, ಯಾಕೆ ಸಾಲ ತಗೋಬೇಕಾಗಿತ್ತು, ಯಾಕೆ ನೀವೇ ಹೋಗಿ ಅವರಿಗೆ ಸಾಲದ ಆಮಿಷವನ್ನು ಕೊಟ್ಟಂತವ್ರು. 10ರಲ್ಲಿ 8 ಸಂಘಗಳ ನಡೆಸ್ತಾ ಇರೋರೇ ನೀವು. ಪಾಪ ದುಡಿಯುವವರಿಗೆ, ನಮಗೆ ಬುದ್ಧಿವಂತರಿಗೆ ಓದಕ್ಕಾಗ ಅಂದ್ರೆ ಓದೋದು ಡಿಗ್ರಿ ಮಾಡಿದವ್ರಿಗೆ ನೀವು ಕೊಡುವಂತ ಸ್ಟೇಟ್ಮೆಂಟ್ ಓದಕ್ಕಾಗೋದಿಲ್ಲ. ಕೆಳಗಡೆ ಸಹಿ ಬೇರೆ ಮಾಡೋದಿಲ್ಲ ತಪ್ಪಿಸ್ಕೊಂಡು ಓಡೋದಕ್ಕೆ. ಯಾಕಂದ್ರೆ ಓಡ್ ಹೋಗ್ತೀರಾ ನೀವು, ಪರಿಸ್ಥಿತಿಯಿಂದ ಓಡೋಗೋರು ನೀವು, ಎದುರಿಸೋರಲ್ಲ. ಬಯಸ್ತಿರಲ್ಲ ಈಗ ಇದರಲ್ಲಿ ಕಮೆಂಟಲ್ಲಿ ಯಾವ್ಯಾವ ಹೇಳಿ ಬಯಸ್ತಿರಲ್ಲ ದುಡ್ಡು ಕೊಟ್ಟು. ಇಷ್ಟೆಲ್ಲ ಮಾಡೋಕ್ಕಿಂತ ನಾವೇನು ಹೇಳಿದ್ವಿ, ಒಂದು ಚರ್ಚೆಗೆ ಬನ್ನಿ, ಬಹಿರಂಗ ಚರ್ಚೆಗೆ ಬನ್ನಿ, ಓಪನ್ ಡಿಬೇಟ್ ಆಗಲಿ, ನೀವು ಎಷ್ಟು ಸರಿ ನಿಮ್ಮ ದಾಖಲೆಗಳನ್ನು ತಗೊಂಡು ಬನ್ನಿ, ನಾವು ನೊಂದಂಥವ್ರನ್ನೇ ಕರ್ಕೊಂಡು ಬರ್ತೀವಿ, ನೊಂದಂಥವ್ರನ್ನೇ ಕರ್ಕೊಂಡು ಬಂದು ಮುಂದೆ ಇಟ್ಕೊಂಡು ವಿಶ್ಲೇಷಣೆ ಮಾಡೋಣ, ತಪ್ಪಾಗಿದ್ರೆ ನಮ್ದು ತಪ್ಪು ಅಂತ ಹೇಳಿ, ಇಲ್ಲ ಅಂತಂದ್ರೆ ನಿಮ್ದು ಅಂತ ತಪ್ಪಾಗಿದೆ ಅಂತ ಒಪ್ಕೊಳ್ಳಿ. ಟಿವಿ ಚಾನೆಲ್ಗಳ ಮುಂದೆನೆ, ದೊಡ್ಡ ದೊಡ್ಡ ಮಾಧ್ಯಮಗಳ ಮುಂದೆ ಓಪನ್ ಚರ್ಚೆಗೆ ಬನ್ನಿ ಅಂತ ಹೇಳಿದ್ರೆ ನೀವು ರೆಡಿ ಇಲ್ಲ, ಅದಕ್ಕೆ ಓಡಿ ಹೋಗ್ತಾ ಇದ್ದೀರಿ. You are running away from reality, you are running away from the truth. ಆದರೆ ಇವತ್ತು ರಾಜ್ಯದಲ್ಲಿ ಒಂದು ಅತಿ ಮುಖ್ಯ ಬೆಳವಣಿಗೆ ನಡೆದಿದೆ, ಇನ್ನೂ ಸಾಕಷ್ಟು ನಡೆಯೋದಿದೆ. ಹಾಗಿದ್ರೆ ಮುಂದೇನು ಅನ್ನೋ ಪ್ರಶ್ನೆ ಅನೇಕ ಜನ ನಮ್ಗೆ ಕೇಳ್ತಾ ಇದ್ದಾರೆ. ನಾನು ಮತ್ತೂ ಅದೇ ಹೇಳುದು, ಒಂದೇ ಒಂದು ರೂಪಾಯಿಯನ್ನ ಇನ್ನು ಮುಂದೆ ಆದರೂ ಕಟ್ಟಬೇಡಿ, ಸ್ಟಾಪ್. ಈ ಸಂಘದವ್ರಿಗೆ ಟೈ ಹಾಕ್ಕೊಂಡು ಹಿಂಗೆ ಟ್ಯಾಗ್ ಹಾಕ್ಕೊಂಡು ಇನ್ಸಲ್ಟ್ ಮಾಡ್ಕೊಂಡು ಬಂದು ನಾನು SP, ನಾನು ಆ ಅಧಿಕಾರಿ ಈ ಅಧಿಕಾರಿ ಅಂತ ಹೇಳ್ಕೊಂಡು ಬರ್ತಾರಲ್ಲ, 1 ರೂಪಾಯಿ ಕಟ್ಟಬೇಡಿ. ಯಾಕಂತ ಹೇಳಿದ್ರೆ ಅವರು ಔಟ್ಸೋರ್ಸಿಂಗ್ ಏಜೆಂಟ್ರವರು, ಏಜೆಂಟ್ರಿಗೆ ಕಟ್ಟಲೇಬೇಡಿ ಅಂತ ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇನ್ನು ಮೇಲೆ ಯಾರು ಕಟ್ಟುವ ಹಾಗಿಲ್ಲ. ಕಿರುಕುಳ ಕೊಟ್ರೆ ಆನಂತರ ಇನ್ನೊಂದು ಎಕ್ಸಾರ್ಬಿಡೆಂಟ್ ರೇಟ್ ಅಂದ್ರೆ ಮಿತಿಮೀರಿದ ಬಡ್ಡಿ. ನಾವು ಇಲ್ಲಿ ಯಾರಿಗೆ ಬಡ್ಡಿ ಕಟ್ಟೋದಕ್ಕೆ ಅವಕಾಶ ಇದೆ, ನಾವು ಶಕ್ತರಿದೀವಿ, ಕಟ್ಟಬೇಡಿ ಅಂತ ನಾನು ಅವ್ರಿಗೆ ಯಾವತ್ತಿಗೂ ಹೇಳಿಲ್ಲ. ಬ್ಯಾಂಕಿಗೆ ಕಟ್ಟಬೇಡಿ ಅಂತ ನಾವು ಹೇಳಿಲ್ಲ. ಸ್ವತಃ ಇವರೇ ಬ್ಯಾಂಕಿನಿಂದ ನೇರವಾಗಿ ಕೊಟ್ಟಿದ್ದು ಅಂತ ಹೇಳ್ತಾರಲ್ಲ, ಸೊ ನೇರವಾಗಿ ಬ್ಯಾಂಕಿಗೆ RBI ನಿಯಮದ ಪ್ರಕಾರನೇ ಕಟ್ಟಿ. ಒಂದು ವೇಳೆ ನೀವು ಬಾಕಿ ಉಳಿದಿದ್ರೆ RBI ನಿಯಮದ ಪ್ರಕಾರ 7% ಇದೆಯಪ್ಪ ಬ್ಯಾಂಕಿಂಗ್ ನಿಯಮಕ್ಕೆ. ಆ ನಂತರ ಇಲ್ಲಿವರೆಗೆ ನಿಮಗೆ ಫೇಕ್ LIC ಬಾಂಡ್ಗಳನ್ನ ನಾವು ನಿಮಗೆ ತೋರ್ಸೇನೇ ಇಲ್ಲ. ಅವರಿಗೆ ನಾವು ಹೇಳಿದ ಮೇಲೆ ಫೇಕ್ ತೋರಿಸ್ತಾ ಇದ್ದಾರೆ. LICಗೆ ಎಷ್ಟೆಷ್ಟು ಕಟ್ಟಿದ್ದೀರಿ ನೀವು ಬಾಂಡ್ ಅದನ್ನು ಕಟ್ ಮಾಡ್ಕೊಳ್ಳಿ, ಸೇವಿಂಗ್ ಅಮೌಂಟ್ ಕಟ್ ಮಾಡಿ. ಆ ನಂತರ ಬರೀ 7% ಮತ್ತೆ NRLM ನಲ್ಲಿ ನಿಮ್ದು ಬಂದಿದ್ರೆ, ನ್ಯಾಷನಲ್ ರೂರಲ್ ಲಿವ್ಲಿಹುಡ್ ಮಿಷನ್ ನಲ್ಲಿ ಬಂದಿದ್ರೆ ಬರೀ ನಿಮಗೆ 3-4%, 3-4% ಮಾತ್ರ ಲೆಕ್ಕ ಹಾಕಿದ್ರೆ ನೀವು ಕಟ್ಟಿರೋದು ಎಕ್ಸಾರ್ಬಿಡೆಂಟ್, ಅಂದ್ರೆ ಮಿತಿಮೀರಿದ ಬಡ್ಡಿ, ನೀವು ಅದನ್ನ ಕಟ್ಟಬಾರದು ಅಂತ ಇವತ್ತು ಅದು ಅಪರಾಧ ಅಂತ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. Exorbitant rate of interest. Micro finance ನಲ್ಲಿ 25% ಇದೆ, ಬಟ್ ಇವರು ಹೇಳ್ತಾ ಇದಾರಲ್ಲ ನಾವು ಮೈಕ್ರೋ ಫೈನಾನ್ಸ್ ಅಲ್ಲ ಅಂತ ಹೇಳಿ. BC model ನಲ್ಲಿ 4% ದಾಟ್ಲೇಬಾರದು, 4% ದಾಟ್ಲೇಬಾರದು. ಹಿಂಗಾಗಿ 4% ಅಲ್ಲಿ ಲೆಕ್ಕ ಹಾಕಿ ಉಳಿತಾಯದ ಹಣ. ಆ ನಂತರ LICಯಲ್ಲಿ, ಯಾಕಂದ್ರೆ BC model ಅಲ್ಲಿ, SHG model ಅಲ್ಲಿ ಸ್ವಸಹಾಯ ಗುಂಪಿಗೆ ಕೊಟ್ಟಿದ್ದೀವರು. ಸ್ವಸಹಾಯ ಗುಂಪು ಮುಖಾಂತರ BC model ನಲ್ಲಿ ಶ್ಯೂರಿಟಿ ಕೊಡೋ ಹಾಗಿಲ್ಲ, LIC agent L bond ಮಾಡುವ ಹಾಗೇನೇ ಇಲ್ಲ. ಸೊ ಅದರ ಪ್ರಕಾರ ಲೆಕ್ಕ ಹಾಕಿ ಕಿರುಕುಳ ಕೊಡಕ್ ಬಂದ್ರೆ ಇಷ್ಟು ದಿನ FI ಏನೋ NCR ಮಾಡ್ತಿದ್ರು ಪೊಲೀಸರು. ಪೊಲೀಸರ ಗಮನಕ್ಕೂ ಹೇಳ್ತಾ ಇದ್ದೇನೆ, ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಅವ್ರ ಮಾತು ಕೇಳಬೇಕು ನೀವು. ಗೃಹ ಸಚಿವರು ಹೇಳಿದ್ದಾರೆ, ಒತ್ತಿ ಒತ್ತಿ ಹೇಳಿದ್ದಾರೆ, ಕಿರುಕುಳ ಕೊಡಕ್ ಬಂದ್ರೆ FIR ದಾಖಲೆ ಮಾಡಿ ಅಂತ ಹೇಳಿ. ನಾಳೆಯಿಂದ FIR ದಾಖಲು ಸ್ಟಾರ್ಟ್ ಆಗುತ್ತೆ. ಎಲ್ಲಾ ನಮ್ಮ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಸೌಜನ್ಯ ಹೋರಾಟಗಾರರು ಪ್ರತಿ ಜಿಲ್ಲೆಯಲ್ಲಿ ಇದ್ದಾರೆ, ಸಹಾಯಕ್ಕೆ ಬರ್ತಾ ಇದ್ದಾರೆ, ನಮ್ಮ ಟೀಮ್ ಬರ್ತಾ ಇದೆ. ಅವರ ಫೋನ್ ನಂಬರ್ ಕೂಡ ಡಿಸ್ಪ್ಲೇ ಮಾಡಿದೆ. ಯಾರ್ಯಾರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ ತಕ್ಷಣನೇ 112ಗೆ ಕರೆ ಮಾಡಿ. ಈ ವಿಷಯವನ್ನ, ಈ ಒಂದು ಅಲರ್ಟ್ ಅನ್ನ, ಜ್ಞಾಪನಾ ಪತ್ರವನ್ನ ಇವತ್ತು ಕೊಡಗಿನ ಮಾನ್ಯ SP ಅವರು ಕೂಡ ಹೊರಡಿಸಿದ್ದಾರೆ. ಎಲ್ಲಾ ಜಿಲ್ಲಾ SPಗಳು ಕೂಡ ಸಹಾಯವಾಣಿಯನ್ನ ಮಾಡಿ ಅಂತ ಇವತ್ತು ಕೂಡ ಆದೇಶ ಆಗಿದೆ. ಸಹಾಯವಾಣಿ ಕರೆ ಮಾಡಿ, ಅಥವಾ ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ ಸೌಜನ್ಯ ಹೋರಾಟಗಾರರು ಯಾವತ್ತಿಗೂ ಕೂಡ ನಿಮ್ಮ ಜೊತೆಗಿದ್ದಾರೆ. ಇನ್ನ ಮೇಲೆ ಯಾರೂ ಕೂಡ ಬಡ್ಡಿ 1 ರೂಪಾಯಿನೂ ಕೂಡ ಕಟ್ಟುವ ಹಾಗಿಲ್ಲ, 1 ರೂಪಾಯಿ ದುಡ್ಡು ಕಟ್ಟುವ ಹಾಗಿಲ್ಲ. ಈ ಏಜೆಂಟ್, ಕಮಿಷನ್ ಏಜೆಂಟ್ ಸಂಸ್ಥೆಗೆ ಯಾರು ಕೂಡ ಕಟ್ಟಬೇಡಿ. ಯಾರ್ಯಾರು ಊರು ಬಿಟ್ಟು ಹೋಗಿದ್ದೀರಿ, ದಯವಿಟ್ಟು ವಾಪಸ್ಸು ನಿಮ್ಮ ಊರಿಗೆ ಹೋಗಿ. ಸಾವಿಗೆ ಶರಣಾಗೋದು, ಖಿನ್ನತೆಗೆ ಒಳಗಾಗೋದು, ಜಗಳ ಆಡೋದು ಯಾರು ಕೂಡ ಬೇಡ. ಈ ಬೈಗಳ ಬೈಯೋರು ಅದು ಇದು ಮಾಡ್ತಿರ್ತಾರೆ, ಈಗ ಬೈತಾ ಇದ್ದಾರಲ್ಲ, ತಲೆ ಕೆಡ್ಸ್ಕೊಳಕ್ ಹೋಗಬೇಡಿ. ಯಾರಾದ್ರೂ ಹಂಗ ಮಾಡಿದ್ರೆ ಬೈಗಳೆಲ್ಲ ನಮಗೆ ಬಿಡಿ, ನಾವು ಅನುಭವಿಸ್ತೇವೆ. ಈಗ ಬೈತಾ ಇದಾರಲ್ಲ ದುಡ್ಡು ಕೊಟ್ಟು ಕೊಟ್ಟು ಬೇರೆ ಬೇರೆ ಫೇಕ್ ಅಕೌಂಟ್ನಲ್ಲಿ ಆ ಬಟ್ಟ ಈ ಬಟ್ಟ ಅಂತೇಳಿ, ಅವೆಲ್ಲ ದುಡ್ಡು ಕೊಟ್ಟು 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 ಅವ್ರಿಗೆ ಓಪನ್ ಆಗಿ ಡಿಸ್ಕಷನ್ಗೆ ಬರಕ್ ಧೈರ್ಯನೇ ಇಲ್ಲ ಅವ್ರಿಗೆ.
ಬರೀ ಬೈಗಳ ಬಯಸೋದು, ಹೆಣ್ಮಕ್ಳಿಗೆ ಟಾರ್ಗೆಟ್ ಮಾಡೋದು, ಇದನ್ನೇ ಮಾಡ್ತಾನೆ ಬಂದರು. ಅದಕ್ಕಾಗಿ ಯಾರು ಕೂಡ ಒಂದೇ ಒಂದು ರೂಪಾಯಿಯನ್ನ ಈ ಕಮಿಷನ್ ಫೇಕ್ ದೇವಮಾನವ, ಸುಳ್ಳು ದೇವಮಾನವನ ಇದಕ್ಕೆ ಯಾರು ಒಂದು ರೂಪಾಯಿ ಕಟ್ಟಬೇಡಿ. ಇದು ಒಂದು ಹೋರಾಟಕ್ಕೆ ಸಿಕ್ಕಂತಹ ಅದ್ಭುತವಾದಂತಹ ಫಲಶ್ರುತಿ. ಯಾವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಬೇರೆ ಬೇರೆ ಕಡೆ ಕೇಸ್ ಹಾಕಕ್ಕೆ ಪ್ರಾರಂಭ ಮಾಡಿದರು, ಸವದತ್ತಿಯಲ್ಲಿ ಕೇಸ್ ಹಾಕಿದರು. ಅವಾಗಲೇ ನಾನು ಹೇಳಿದ್ದೆ ಮಹೇಶ್ ಶೆಟ್ಟಿ ತಿಮರೋಡಿ ನಮ್ಮ ನಾಯಕರಿಗೆ, ಇವತ್ತಿನ ಬೆಂಕಿ ಹತ್ಕೊಳ್ತದೆ, ಜನ ತಿರುಗಿ ಬೀಳ್ತಾರೆ ಅವ್ರ ವಿರುದ್ಧ ಅಂತೇಳಿ. ಹಾಗೇ ಆಯಿತು. ಎಲ್ಲಮ್ಮ ದೇವಿಯ ಆಶೀರ್ವಾದ. ಅತಿ ಬುದ್ಧಿವಂತಿಕೆ ಉಪಯೋಗಿಸಿದರೆ ಹೀಗೆ ಆಗೋದು, ನರಿ ಬುದ್ಧಿ ಉಪಯೋಗಿಸಿದರೆ ಹೀಗೆ ಆಗೋದು. ಎಲ್ಲೆಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕಾಲಿಟ್ಟಿದ್ದಾರೆ ಕೋರ್ಟಿಗೆ, ಅಲ್ಲೆಲ್ಲವೂ ಕೂಡ ಇಡೀ ಉತ್ತರ ಕರ್ನಾಟಕ ಇರ್ಬೋದು, ತುಮಕೂರು ಇರ್ಬೋದು, ಈ ಹಳೆ ಮೈಸೂರು ಭಾಗದಲ್ಲಿ ಎಲ್ಲ ಕಡೆ ಇವತ್ತು ಜನ ಎದ್ದಿದ್ದಾರೆ. ಅದು ಸೌಜನ್ಯಾಳ ಶಕ್ತಿ, ಮಂಜುನಾಥ ಸ್ವಾಮಿಯ ಶಕ್ತಿ. ಹಾಗಿದ್ರೆ ತಗೊಂಡವ್ರು ಇದ್ದಾರಲ್ಲ, ಈಗ ಕೆಲವೊಬ್ರು ಕೇಳ್ತಾ ಇದ್ದಾರೆ, ಅಯ್ಯೋ ಅವ್ರು ಹಿಂಗೆ ಹೆದರ್ಸಿದಾರಲ್ಲ ನಮಗೆ ಮಂಜುನಾಥ ಸ್ವಾಮಿ. ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಅದು ಏನೇನು ನೀವು ತಗೊಂಡಿದ್ದೀರಿ ಮಂಜುನಾಥ ಸ್ವಾಮಿಯ ಪ್ರಸಾದ ಅಂತ ಹೇಳ್ಕೊಂಡು ತಗೊಂಡ್ಬಿಡಿ. ಪ್ರಸಾದ ಬರೀ ಕಲ್ಸಕ್ರಿ, ಕೊಬ್ಬರಿ, ಬಾಳೆಹಣ್ಣು, ಹಾಲು ರೀತಿಯಲ್ಲಿ ಪ್ರಸಾದ ಸಿಗಲ್ಲ ನಿಮಗೆ. ಮಂಜುನಾಥ ಸ್ವಾಮಿ ನೋಟಿನ ರೂಪದಲ್ಲಿ ಪ್ರಸಾದ ಕೊಟ್ಟಿದ್ದಾನೆ, ಅದನ್ನ ಯಾಕೆ ಹಿಂತಿರುಗಿಸ್ತೀರಿ? ಈಗ ಪ್ರಸಾದ ಕೊಟ್ಟರೆ ಯಾರಾದ್ರೂ ಹಿಂತಿರುಗಿಸ್ತಾರ ಅದನ್ನ? ಇವ್ರು ಕೇಳ್ತಾರೆ ವಾಪಸ್ ಕೊಡ್ರಿ ವಾಪಸ್ ಕೊಡ್ರಿ ಅಂತ. ಪ್ರಸಾದ ಕೊಟ್ಟರು ವಾಪಸ್ ಕೇಳ್ತಾ ಇದ್ದಾರೆ ಈಗ, ಅದಕ್ಕೆ ಇನ್ನೊಂದಿಷ್ಟು ಹಾಕಿ ಕೊಡ್ರಿ ಅಂತೇಳಿ. ಆದ್ರೆ ಪ್ರಸಾದ ಯಾವತ್ತಿಗೂ ಕೂಡ ಅದು ವಾಪಸ್ ಕೊಡುವ ಹಾಗಿಲ್ಲ. ನಿಮಗೆ ಏನೇನು ನೀವು ತಗೊಂಡಿಟ್ಕೊಂಡಿದ್ದೀರಿ ಅದು ಮಂಜುನಾಥ ಸ್ವಾಮಿಯ ಪ್ರಸಾದ ಅಂತ ಇಟ್ಕೊಂಡ್ಬಿಡಿ. ಇಷ್ಟು ದಿನ ಇವ್ರು ಮಾತಾಡ್ತಿದ್ರು ಪ್ರಸಾದ ವರ್ಷಾನ್ಗಟ್ಲೆ ದುಡ್ಸ್ಕೊಂಡ್ರು ಪಾಪ ಎಷ್ಟೋ ಜನಕ್ಕೆ. 1996ರಲ್ಲಿ ದುಡ್ದವ್ರು ನನಗೆ ಹೇಳಿದ್ದಾರೆ, ತಿಂಗಳಿಗೆ ಬರೀ 200 ರೂಪಾಯಿ ಕೊಟ್ಟಿದ್ದಾರೆ ಅವ್ರಿಗೆ. ಯಾಕೆ ಇಷ್ಟು ಕಡಿಮೆ ಅಂತ ಕೇಳಿದ್ರೆ ಅದು ಮಂಜುನಾಥ ಸ್ವಾಮಿಯ ಪ್ರಸಾದ ಅಂತ ಹೇಳಿದ್ದಾರೆ. 2000 ಇಸ್ವಿ ಆದ್ಮೇಲೆ 1000 2000 ರೂಪಾಯಿ ಕೊಟ್ಟಿದ್ದಾರೆ ಪಾಪ ಬಡಬಗ್ಗರಿಗೆ. ಇವ್ರು ಇಡೀ ಪೂರ್ತಿ ತಿಂಗಳಾನ್ಗಟ್ಲೆ ದುಡಿಸ್ಕೊಂಡು ತಿಂಗಳಿಗೆ ಬರೀ 1000 2000 ರೂಪಾಯಿ ಕೊಟ್ಟಿದ್ದಾರೆ. ಯಾಕೆ ದಣಿ ಇಷ್ಟೇ ಕೊಡ್ತೀರಿ ಅನ್ಕೊಳ್ಳಿ, ಅದು ಅಷ್ಟೇ ಮಂಜುನಾಥ ಸ್ವಾಮಿಯ ಪ್ರಸಾದ. ಎಷ್ಟೋ ಜನಕ್ಕೆ ಪುಗ್ಸಟ್ಲೆ ದುಡಿಸ್ಕೊಂಡು 1 ರೂಪಾಯಿನೂ ಕೊಟ್ಟಿಲ್ಲ, ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ಅದು ಮಂಜುನಾಥ, ನೀವು ದುಡಿದಿದ್ದು ಮಂಜುನಾಥ ಸ್ವಾಮಿಯ ಪ್ರಸಾದ ಅದು ಅಷ್ಟು ಹೇಳ್ಬಿಟ್ಟಿದ್ದಾರೆ. ಈಗ ಮಂಜುನಾಥ ಸ್ವಾಮಿಯ ಪ್ರಸಾದ ಅಂತ ಹೇಳೋದು ನಮ್ಮ ಬಾರಿ ಪ್ರಸಾದನೇ ಅಂತ ಇಟ್ಕೊಂಡ್ಬಿಡಿ. ಅದನ್ನ ನೋಟಿನ ರೂಪದಲ್ಲಿ ಮಂಜುನಾಥ ಸ್ವಾಮಿ ಪ್ರಸಾದ ಕೊಟ್ಟನಂತ ಇಟ್ಕೊಂಡ್ಬಿಡಿ. ಸೌಜನ್ಯಾಳಿಗೆ ನ್ಯಾಯ ಸಿಗುವವರೆಗೆ ಯಾರು ಕಟ್ಟಬೇಡಿ. ಯಾಕಂತ ಹೇಳಿದ್ರೆ, ನಾವು ಯಾಕೆ ಇಷ್ಟೊಂದು ಹಠಕ್ಕೆ ಬಿದ್ದು ಹೋರಾಟ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಇಷ್ಟು ವರ್ಷ ಇವರು ಇದೇ ಸಂಘಗಳನ್ನ ಇಟ್ಕೊಂಡು ಈ ಸಂಘಗಳ ಮುಖಾಂತರ ವಸೂಲಿ ಮಾಡಿ 1000 ಕೋಟಿ ಒಂದು ವಾರಕ್ಕೆ 1000 ಕೋಟಿ ಕ್ಯಾಶ್ ಅನ್ನ ಎತ್ತಿ ಅದೇ ದುಡ್ಡಿನಿಂದ ದೊಡ್ಡ ದೊಡ್ಡ ಲಾಯರ್ಗಳನ್ನ ತಗೊಂಡು ಅವ್ರ ಲಾಯರ್ ಬಂದ್ರೆ 10 ಲಕ್ಷ ಒಂದು ಸಿಟ್ಟಿಂಗಿಗೆ, ಮಹೇಶ್ ಶೆಟ್ಟರ್ ವಿರುದ್ಧ ಅಥವಾ ಸೌಜನ್ಯ ಹೋರಾಟ ಹತ್ತಿಕ್ಕೋದಕ್ಕೆ ಒಂದು ಸಿಟ್ಟಿಂಗಿಗೆ 10 ಲಕ್ಷ. ನಮ್ಮ ಹತ್ರ ಏನಿದೆ? ಮಾಧ್ಯಮಗಳಿಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಅದೇ ದುಡ್ಡಿಂದ ಎಲ್ಲಾ ಪಾರ್ಟಿಗಳಿಗೆ ಪಾರ್ಟಿ ಫಂಡ್ ಕೊಟ್ಟು, ಎಲ್ಲಾ ಸಂಘಗಳಿಗೆ ದುಡ್ಡು ಕೊಟ್ಟು, ರಾಜಕಾರಣಿಗಳಿಗೆ ಹೆದರ್ಸೋದು, ನೋಡಿ ನಮ್ಮ ಹತ್ರ ಇಷ್ಟು ಸಂಘಗಳಿದೆ, 60 ಲಕ್ಷ ಜನ ಇದ್ದಾರೆ. ಪಾಪ ರಾಜಕಾರಣಿ ಪೊಲಿಟಿಕಲ್ ಫೀಲ್ಡ್ ನಮಗೂ ಗೊತ್ತು, ಓ ಜನ ಸಂಘ ಇದೆ ಅನ್ಕೊಳ್ಳೆ ಮತ್ತೆ ಇಲೆಕ್ಷನ್ ವ್ಯತ್ಯಾಸ ಆಗತ್ತೆ ಅಂತ ಹೇಳಿ. ಈಗ ಅದೇ ಜನನೇ ಇವ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಮೊನ್ನೆ 3 ಬೈ ಎಲೆಕ್ಷನ್ ಅಲ್ಲಿ ಭಾರತೀಯ ಜನತಾ ಪಾರ್ಟಿ ಸೋತಿದ್ದು ಅದೇ ಕಾರಣಕ್ಕೆ. ಇದು ಗೊತ್ತಿರಲಿ. ಸ್ಥಳೀಯವಾಗಿ ಆ ಮೆಂಬರು ಈ ಮೆಂಬರ್ಗಳನ್ನ ಮುಂದಿಟ್ಕೊಂಡು ದುಡ್ಡು ಕಟ್ರಿ ದುಡ್ಡು ಕಟ್ರಿ ಅಂತ ಹೇಳ್ತಿರಲ್ಲ, ಇನ್ನು ಮೇಲೆ ಎಲ್ಲರ ಮೇಲೂ ಕೂಡ FIR ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಇಲೆಕ್ಷನ್ಗೆ ನಿಂತರೆ ನೀವೆಲ್ಲರೂ ಸೋಲ್ತೀರಿ. ನೀವು ಅವ್ರನ್ನ ಧರ್ಮೋದ್ಯಮಿಗಳ ಪರವಾಗಿ ಯಾರ್ಯಾರು ಮಾತಾಡ್ತೀರಿ ನಿಮ್ಗೆ ಎಲ್ಲರಿಗೂ ಸೋಲ್ ಕಟ್ಟಿಟ್ಟು ಬುತ್ತಿ. 3 ಬೈ ಎಲೆಕ್ಷನ್ ಅಲ್ಲಿ ಬಿಜೆಪಿ ಸೋತಿದೆ, ಅರ್ಥ ಮಾಡ್ಕೋಬೇಕು. ಇವರ ಕಾರಣದಿಂದನೇ ಸೋತಿದ್ದೆ. ಹಿಂಗಾಗಿ ನಾಳೆ ಗಣರಾಜ್ಯೋತ್ಸವದ ದಿನ, ಗಣತಂತ್ರದ ದಿನ. ಗಣತಂತ್ರ ಅಂದ್ರೆ ಸಂವಿಧಾನ, ನಮಗೆ ಕೊಟ್ಟಂತ ಸಂವಿಧಾನ ಅಂತಂದ್ರೆ ಒಂದು ಅದ್ಭುತವಾದಂಥ ಶಕ್ತಿ, ಜನಸಾಮಾನ್ಯರಿಗೆ ಕೊಟ್ಟಂತ ಶಕ್ತಿ. ನಮ್ಮ ಧ್ಯೇಯವಾಕ್ಯನೂ ಕೂಡ ಅದೇ ಆಗಿತ್ತು, ಅದೇ ಆಗಿದೆ, ಎದ್ದೇಳಿ ಜನಸಾಮಾನ್ಯರೇ ಅಂಥೇಳಿ. ಜನಸಾಮಾನ್ಯರಿಗೆ ಸಿಕ್ಕಂತ ಅದ್ಭುತ ಶಕ್ತಿಯ ದಿನ ನಾಳೆ. ಸಂವಿಧಾನ ಅಂತುವ ಒಂದು ಬ್ರಹ್ಮಾಸ್ತ್ರ. ಅದರಲ್ಲಿ ಹೇಳಿದೆ, ಪ್ರಜೆಗಳೇ ಪ್ರಭುಗಳು. ಯಾವಾಗ ಪ್ರಜೆಗಳಿಗೆ ತೊಂದರೆ ಆಗುತ್ತೆ, ಶೋಷಣೆ ಆಗುತ್ತೆ, ಆವಾಗ ನಾವು ಧ್ವನಿ ಎತ್ತಬೇಕು. ಗ್ರಾಮಗಳು ಒಗ್ಗಟ್ಟಾಗಬೇಕು, ಜನರು ಒಗ್ಗಟ್ಟಾಗಬೇಕು. ಅವಾಗ ಯಾರೂ ಈ ದೇಶದಲ್ಲಿ ಜನಸಾಮಾನ್ಯನನ್ನು ತಡೆಯೋದಕ್ಕಾಗೋದಿಲ್ಲ. ಅದರ ಉದಾಹರಣೆ ಇವತ್ತಿನ ಫಲಶ್ರುತಿ. ನಾವು ಸೌಜನ್ಯ ಹೋರಾಟಗಾರರು ಅದನ್ನೇ ಹೇಳ್ತಾ ಇದ್ವಿ. ಜನಸಾಮಾನ್ಯನೇ ಅತ್ಯಂತ ಪ್ರಭಾವ ವ್ಯಕ್ತಿ ಯಾರಾದರೂ ಅಂದ್ರೆ ಈ ದೇಶದಲ್ಲಿ ಯಾವ MP, minister, CM ಯಾರೂ ಅಲ್ಲ, ಜನಸಾಮಾನ್ಯ. ಆದರೆ ಯಾವಾಗ ಜನಸಾಮಾನ್ಯರು ಒಗ್ಗಟ್ಟಾಗ್ತಾರಲ್ಲ, ಅದರ ಶಕ್ತಿಯ ಮುಂದೆ, ಜನತಂತ್ರದ ಶಕ್ತಿಯ ಮುಂದೆ ಯಾರೂ ಕೂಡ ಇಲ್ಲ. ಅದೇ ನಾಳೆ ಇರುವಂಥ ಪ್ರಜಾತಂತ್ರದ ದಿನ, ಗಣರಾಜ್ಯೋತ್ಸವದ ದಿನ. ಅದರ ಮುನ್ನಾ ದಿನ ಒಂದು ದೊಡ್ಡ ಗಿಫ್ಟ್ ನಮಗೆ ಸಿಕ್ಕಿದೆ. ಅಹಿಂದ ವರ್ಗಕ್ಕೆ ನಾನು ಹೇಳ್ತಾ ಇದ್ದೆ, ಅಹಿಂದ ವರ್ಗಕ್ಕೆ ಏನಾದರೂ ನ್ಯಾಯ ಕೊಡಿಸ್ಬೇಕಂದ್ರೆ ಸಿದ್ದರಾಮಯ್ಯನವರು ಕ್ರಮ ಕೈಗೊಳ್ಳೇ ಕೊಡಬೇಕು ಅಂತೇಳಿ, ಕ್ರಮ ಕೈಗೊಳ್ಳಬೇಕು ಇವರು ವಿರುದ್ಧ ಅಂತೇಳಿ. ಹೀಗಾಗಿ ಕ್ರಮಕ್ಕೆ ಮುಂದಾಗಿದ್ದಾರೆ. ನೋಡೋಣ ಮುಂದೆ ಏನೇನಾಗುತ್ತೆ. ಈಗಲೇ ನಾವು ಪೂರ್ತಿಯಾಗಿ ಏನೋ ನಿರ್ಧಾರಕ್ಕೆ ಬರೋದಿಲ್ಲ. ಯಾವ ರೀತಿ ಇದನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ, ಯಾವ ರೀತಿ ಇದನ್ನ ಕಾರ್ಯರೂಪಕ್ಕೆ ತರ್ತಾರೆ. ಪೊಲೀಸರಿಗೆ ಹೇಳಿದ್ದಾರೆ ಸೋಮೋಟೋ ತಗೋಬೇಕು ಅಂತ ಹೇಳಿ. ನಾವು ಅವಾಗಿಂತ ಹೇಳ್ತಾ ಬಂದಿದ್ದೀವಿ, ಸೋಮೋಟೋ ತಗೊಳ್ಳಿ, ಯಾಕೆ ತಗೊಳಕ್ಕಾಗ್ತಾ ಇಲ್ಲ ಅಂತ. ಇವತ್ತು ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಪೊಲೀಸ್ ಇಲಾಖೆ ಯಾವ ರೀತಿ ರಿಯಾಕ್ಟ್ ಮಾಡ್ತದೆ ಅದನ್ನು ಮುಂದಿನ ದಿನಗಳಲ್ಲಿ ನೋಡೋಣ. ಮುಂದಿನ ದಿನದಲ್ಲಿಯೂ ಕೂಡ ಈ ಒಂದು ಹೋರಾಟವನ್ನು ಪೊಲೀಸ್ ಠಾಣೆಗಳಿಗೆ ಅಧಿಕಾರಿಗಳ ಮುಖಾಂತರ ಕಾನೂನು ರೀತಿ ಇದನ್ನ ನಾವು ಖಂಡಿತವಾಗಿ ಈ ಹೋರಾಟವನ್ನು ಮುಂದೆ ತಗೊಂಡು ಹೋಗ್ತೇವೆ, ಸೌಜನ್ಯಾಳಿಗೆ ನ್ಯಾಯ ಸಿಗುವವರೆಗೆ. ದಯವಿಟ್ಟು ಪ್ರತಿಯೊಬ್ಬರು ಈ ಸೌಜನ್ಯ ಹೋರಾಟದಲ್ಲಿ ಭಾಗಿಯಾಗಿ ಈ ಮೈಕ್ರೋ ಫೈನಾನ್ಸ್ ವಿರುದ್ಧ, ಮೀಟರ್ ಬಡ್ಡಿ ದಂಧೆ ವಿರುದ್ಧ ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿ ಅಂತ ಹೇಳ್ತಾ, ಎಲ್ಲ ಯೂಟ್ಯೂಬ್ ಚಾನೆಲ್ಗಳನ್ನು ಇದನ್ನು ಪ್ರಸಾರ ಮಾಡ್ತಿರುವಂತಹ ಈ ಶೋಷಿತರ ಪರವಾಗಿ, ಸೌಜನ್ಯಳ ಪರವಾಗಿ, ಧರ್ಮಸ್ಥಳದ ಹೆಸರಿನಲ್ಲಿ ನಡೀತಾ ಇರುವಂಥ ಅಕ್ರಮ ಬಡ್ಡಿಯ ವಿರುದ್ಧವಾಗಿ, ಅಲ್ಲಿ ನಡೆದಂಥ ಅತ್ಯಾಚಾರ ಕೊಲೆಯ ವಿರುದ್ಧವಾಗಿ ಪ್ರಸಾರ ಮಾಡ್ತಿರ್ತಕ್ಕಂಥ ಎಲ್ಲ ಯೂಟ್ಯೂಬ್ಗಳನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಅದರ ಜೊತೆಗೆ ಪ್ರತಿಯೊಬ್ಬರು ಕೂಡ ಇನ್ಮೇಲೆ ಮಾತಾಡೋದಕ್ಕೆ ಪ್ರಾರಂಭ ಮಾಡಿ, ಯೂಟ್ಯೂಬ್ಗಳನ್ನು ಪ್ರಾರಂಭ ಮಾಡಿ, ಫೇಸ್ಬುಕ್ಗಳಲ್ಲಿ ಮಾತಾಡೋದಕ್ಕೆ ಪ್ರಾರಂಭ ಮಾಡಿ. ಇಲ್ಲಿ ನಾವಿಷ್ಟೇ ಮಾತಾಡಬೇಕಂತಲ್ಲ, ನಾವೆಲ್ಲರಿಗೂ ಕೂಡ ಪ್ರೋತ್ಸಾಹ ಕೊಡ್ತೇವೆ. ಕೊನೆಯದಾಗಿ TV channel ಅವ್ರ ಬಗ್ಗೆನೂ ಕೂಡ ನಾನು ಹೇಳಬೇಕು. ಇಷ್ಟು ದಿನ ನಾವು ಹೇಳ್ತಾ ಇದ್ವಿ ಮಾತಾಡ್ತಾ ಇಲ್ಲ ಮಾತಾಡ್ತಾ ಇಲ್ಲ ಅಂತ ಹೇಳಿ, ಇವತ್ತು ಈಗ ಮಾತಾಡ್ತಾ ಇದ್ದಾರೆ. ವಿಶೇಷವಾಗಿ ರಿಪಬ್ಲಿಕ್ ಕನ್ನಡ TV Jayaprakash ಶೆಟ್ಟರು ಎಷ್ಟು ಅದ್ಭುತವಾಗಿ ಮಾತಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ. ಬೇಸರ ಅಂತ ಹೇಳಿದ್ರೆ ಹೆಸರು ತಗೊಳ್ತಾ ಇಲ್ಲ, ಆದರೆ ಕಮೆಂಟ್ ಬಾಕ್ಸ್ನಲ್ಲಿ ಆಗಲಿ ಇದನ್ನಾಗ್ಲಿ ಎಲ್ಲ ಚಾನೆಲ್ ಅವರು ಮಾತಾಡ್ತಾ ಇದ್ದಾರೆ. ನಮ್ಗೆ ಇವರು ಫಿಟ್ಟಿಂಗ್ ಇಡಕ್ ಬಂದ್ರು ನೋಡ್ರಿ, ಟಿವಿ ಚಾನೆಲ್ ಅವ್ರಿಗೆ ಹೇಳ್ತಾರೆ ನೋಡ್ರಿ, ಸೌಜನ್ಯ ಹೋರಾಟಗಾರರು ಟಿವಿ ಚಾನೆಲ್ ಬೈತಾರೆ, ಪೊಲೀಸರಿಗೆ ಹೋಗಿ ಹೇಳೋದು ನೋಡ್ರಿ ಪೊಲೀಸರಿಗೆ ಬೈತಾರೆ. ನಾವು ಪೊಲೀಸರಿಗಾಗ್ಲಿ ಟಿವಿ ಚಾನೆಲ್ಗಾಗ್ಲಿ ಅಥವಾ ಯಾವುದೇ ರಾಜಕೀಯ ಪಕ್ಷದ ವಿರುದ್ಧ ಆಗಲಿ ನಾವು ದ್ವೇಷ ಇಟ್ಕೊಂಡವರಲ್ಲ. ಮಾಧ್ಯಮದ ವಿರುದ್ಧ ನಮಗೆ ಯಾವುದೇ ಹಗೆತನ ಇಲ್ಲ, ದ್ವೇಷ ಇಲ್ಲ. ಆದರೆ ಸಿಟ್ಟು ಇದೆ, ಬೇಸರ ಇದೆ, ಒಂದು ಮುನಿಸು ಇದೆ, ಅವ್ರ ಹೆಸರು ಯಾಕೆ ಎತ್ತಾ ಇಲ್ಲ ಅಂಥೇಳಿ. ಆದರೆ ಈ ರಿಪಬ್ಲಿಕ್ ಕನ್ನಡ ಚಾನೆಲ್ ಅಲ್ಲಿ ಯಾರು ಜಯಪ್ರಕಾಶ್ ಶೆಟ್ಟಿ ಅವರು ಅದ್ಭುತವಾಗಿ ಮಾತಾಡ್ತಾ ಇದ್ದಾರೆ. ಅದೇ ರೀತಿ ಬೇರೆ ಬೇರೆ ಚಾನೆಲ್ನವರು ಕೂಡ ಮಾತಾಡ್ತಾ ಇದ್ದಾರೆ. ಯಾರ್ಯಾರು ಮಾತಾಡ್ತಾರೆ ಇವರ ವಿರುದ್ಧ, ದಯವಿಟ್ಟು ಇವ್ರ ಹೆಸರು ಇನ್ನು ಮುಂದಾದ್ರೂ ಕೂಡ ಅವ್ರ ಹೆಸರು ಹೇಳಿ ಮಾತಾಡಿ. ಆದರೆ ನಿಮಗೂ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ, ಎಲ್ಲರಿಗೂ ಕೂಡ ಗೊತ್ತಿದೆ. ಬಹುಶಃ ಯಾವ ಇದರಲ್ಲಿ ಇದಾರೆ ಗೊತ್ತಿಲ್ಲ. ನಾನು ಒಂದು ಮಾತು ಹೇಳಕ್ಕೆ ಇಚ್ಛಪಡ್ತೀನಿ, ನಾವು ಸೌಜನ್ಯ ಹೋರಾಟಗಾರರು ನಿಮ್ಮ ವಿರುದ್ಧ ಇಲ್ಲ, ಖಂಡಿತ ಇಲ್ಲ. ಮಾಧ್ಯಮದವರ ವಿರುದ್ಧ ಆಗಲಿ, ಪೊಲೀಸರ ವಿರುದ್ಧ ಆಗಲಿ, ಅಥವಾ ಯಾವುದೇ ರಾಜಕೀಯ ಪಕ್ಷದ ವಿರುದ್ಧ ಆಗಲಿ, ರಾಜಕೀಯ ಪಕ್ಷದ ಮುಖಂಡರ ವಿರುದ್ಧ ಆಗಲಿ. ಆದರೆ ಯಾವಾಗ ನೀವು ಆ ಅತ್ಯಾಚಾರಿಗಳ ಪರವಾಗಿರ್ತೀರೋ ಅವಾಗ ಖಂಡಿತ ನಾವು ವಿರುದ್ಧ ಆಗ್ತೀವಿ. ನೀವು ಯಾವುದೇ ಪಕ್ಷದವರಾಗಲಿ, ಎಷ್ಟೇ ಪ್ರಭಾವಿಗಳಾಗಲಿ, ಯಾರೇ ಆಗಲಿ, ನಿಮ್ಮ ವಿರುದ್ಧ ನಾವು ಇರ್ತೀವಿ. ಆದರೆ ಯಾವಾಗ ನೀವು ನ್ಯಾಯದ ಪರವಾಗಿರ್ತೀರಿ, ಖಂಡಿತ ನಾವು ನಿಮ್ಮ ಜೊತೆಗಿರ್ತೀವಿ. ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ದಬ್ಬಾಳಿಕೆಯನ್ನು ನಿಲ್ಲಿಸೋಣ. ಪ್ರಜಾತಂತ್ರ ವ್ಯವಸ್ಥೆಗೆ ಒಂದು ಒಳ್ಳೆಯ ಅರ್ಥ ಬರುವ ರೀತಿಯಲ್ಲಿ ನಡ್ಕೊಳ್ಳೋಣ ಅಂತ ಹೇಳಿ, ನಮ್ಮ ಈ ಇದರಲ್ಲಿ ಜೊತೆಗಿರುವಂಥ ನಮ್ಮ ವಾರ್ ರೂಮ್ನ ಟೀಮ್ ಏನಿದೆ, sowjanya ಹೋರಾಟದ ವಾರ್ ರೂಮ್ ಟೀಮ್ ಇದೆ ಏನಿದೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆಗೆ ಈ ನಮ್ಮ ಜಯಂತ್ ಟಿ ಅವರು ಅತ್ಯಂತ ಪ್ರಭಾವಿಯಾಗಿ ಪೂರ್ತಿ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನೆಲ್ಗಳು, ವಾರ್ ರೂಮ್ ಟೀಮ್, ಒಂದು ಎರಡು ಹೆಸರು ಹೇಳಿದರೆ ತಪ್ಪಾಗುತ್ತೆ, ಒಂದು ದೊಡ್ಡ ಟೀಮೇ ಕೆಲಸ ಮಾಡ್ತಾ ಇದೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ. ವಾರ್ ರೂಮ್ ಟೀಮ್ನ JFS justice for Soujanya war room ಟೀಮ್ನ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಇದಕ್ಕೆ ಸ್ಪಂದಿಸ್ತಾ ಇರುವಂತಹ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ, ಪ್ರತಿಯೊಬ್ಬ ಮುಖಂಡರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಎಲ್ಲರಿಗೂ happy Independence Day, sorry happy Republic Day. Independence Day ಅಂತ ಹೇಳಿದರೆ ಒಂದು ರೀತಿ ಇಂಡಿಪೆಂಡೆನ್ಸೇ ಇದು. ಈ ಮೈಕ್ರೋ ಬಡ್ಡಿ ಫೈನಾನ್ಸ್ ಇಂತ್ರ ಹೊರಗಡೆ ಬಂದರೆ ನಿಜವಾಗ್ಲೂ ಕೂಡ ಇದು ಆ್ಯಕ್ಚುಲಿ ತಪ್ಪಿ ಬಂದಿದೆ, ಅದು ಇಂಡಿಪೆಂಡೆನ್ಸ್ ಡೇನೆ. ಎಲ್ಲರಿಗೂ ಕೂಡ ಗಣತಂತ್ರ ಹಬ್ಬದ ಶುಭಾಶಯಗಳು. ಈ ಒಂದು ಗಿಫ್ಟ್ ಸಿಕ್ಕಿದೆ, ಇದರಿಂದ ಎಲ್ಲರೂ ಕೂಡ ಸ್ವತಂತ್ರ ಜೀವನ ಮಾಡಿ ಅಂತ ಹೇಳ್ತಾ ಇವತ್ತಿನ ಇಲ್ಲ ಇವನ್ನ ಮುಗಿಸ್ತಾ ಇದ್ದೀನಿ. Justice for Soujanya.